ಇವತ್ತು ದಿನಾಂಕ ಏಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಬಾಗಲಕೋಟೆ ಜಿಲ್ಲೆಯಲ್ಲಿ ಬರುವ ಹುನಗುಂದ ಹಾಗೂ ಇಳಕಲ್ಲ ಅವಳಿ ತಾಲೂಕುಗಳ ತಾಲೂಕಿನಲ್ಲಿ ಬರುವ I B ಒಳಗ ಸುದ್ದಿಗೋಷ್ಠಿಯನ್ನು ಮಾಡಕತ್ತೀವಿ ಇವತ್ತಿನ ದಿವಸನಾಗ. ಅಖಿಲ ಕರ್ನಾಟಕ ಭ್ರಷ್ಟಾಚಾರ ನಿರ್ಮೂಲನೆ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಘಟಕ ಬೆಂಗಳೂರು ವತಿಯಿಂದ ರಾಜ್ಯ ಪತ್ರಿಕಾ ಮತ್ತು ಮಾಧ್ಯಮ ಹಾಗೂ ಜಿಲ್ಲಾ ತಾಲೂಕಾ ಪತ್ರಿಕಾ ಸಂಪಾದಕರು ಇವರಿಗೆ ನಮ್ಮ ಲೆಟರ್ ಪ್ಯಾಡ್ ಮೂಲಕ ಇವತ್ತು ಸುದ್ದಿಗೋಷ್ಠಿಯನ್ನು ಈ ಇಳಕಲ್ ತಾಲೂಕಿನ ಇಳಕಲ್ ನಗರದ I B ಒಳಗೆ ಸುದ್ದಿಗೋಷ್ಠಿ ಮಾಡಕತ್ತೀವಿ ಇವತ್ತಿನ ದಿವಸನಾಗ. ಇವತ್ತು ನಾಳೆ ನಡೆಯುವ ಸುವರ್ಣ ಸೌಧ ಬೆಳಗಾವಿ ಅಧಿವೇಶನದೊಳಗೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ ಬೆಂಗಳೂರು ಇವರಿಗೆ ನಾವು ಬಾಗಲಕೋಟೆ ಜಿಲ್ಲಾದಿಂದ ಮಾಹಿತಿ ನಾವು ಇದನ್ನ ಮಾಡ್ಕೊಂತೀವಿ, ಅವರಿಗೆ ಮನವಿಯನ್ನು ಮಾಡ್ಕೊಂತೀವಿ ಇವತ್ತಿನ ದಿವಸನಾಗ. ಏನು ಮನವಿ ಮಾಡ್ಕೊಂತೀವಪ್ಪ ಅಂತಂದ್ರ, ನಮ್ಮ ಜಿಲ್ಲಾದೊಳಗ ಇವತ್ತು ರೈತ ಪರ ಅಭಿವೃದ್ಧಿಗಳು ಯಾವ ತಾಲೂಕಿಗೂ ಇಲ್ಲ, ಯಾವ ಗ್ರಾಮದೊಳಗೂ ಇಲ್ಲ. ಮತ್ತ ಉಲ್ಲೇಖ ನೋಡ್ರಿ ಎಷ್ಟಾಗ್ಯಾವ, ಸುಮಾರು ಇಪ್ಪತ್ತು ಉಲ್ಲೇಖ. ನಾವು ಅಧಿಕಾರಿಗಳಿಗೆ ಅಖಿಲ ಕರ್ನಾಟಕ ಭ್ರಷ್ಟಾಚಾರ ನಿರ್ಮೂಲನೆ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಮೂಲಕ ಅವರಿಗೆ ಪತ್ರದ ಮೂಲಕ ಪ್ರತಿ ತಾಲೂಕಿನ ಗ್ರಾಮಗಳಾಗಿರ್ಬೋದು, ಇವತ್ತು ಆ ಗ್ರಾಮ ಪಂಚಾಯತಿಗಳಾಗಿರ್ಬೋದು, ಎಲ್ಲ ವಿಷಯಗಳನ್ನು ತಗೊಂಡು ಹೋಗಿ ನಾವು ಜಿಲ್ಲಾಧಿಕಾರಿಗಳಿಗೆ ಕೊಟ್ಟರೂ ಕೂಡ ಇವತ್ತಿನ ಮೆಟ್ಟೆಕ ಈ ಬಾಗಲಕೋಟೆ ಜಿಲ್ಲಾದೊಳಗ ಒಂದು ಅಭಿವೃದ್ಧಿ ಕೆಲಸ ಆಗಿಲ್ಲ ಅಂತ ಈ ಸಂದರ್ಭದಾಗ ಹೇಳ್ತೀನಿ ನಾನು. ಇಷ್ಟೊಂದು ಇದು ಇವತ್ತ ಈ ನಮ್ಮ ಬಾಗಲಕೋಟೆ ಜಿಲ್ಲೆಯೊಳಗ ಹಿನ್ನಡೆ ಆಗೈತಪ್ಪ ಅಂತಂದ್ರ ಹತ್ತು ತಾಲೂಕು ಬರ್ತಾವ ಇಲ್ಲಿ ಬಾಗಲಕೋಟೆ ಜಿಲ್ಲೆಯೊಳಗೆ ಹತ್ತು ತಾಲೂಕು ಬರ್ತಾವ. ಹಾ ಈ ಹತ್ತು ತಾಲೂಕಿನೊಳಗೂ ಇವತ್ತ ಒಂದು ಅಭಿವೃದ್ಧಿ ಕೆಲಸ ಆಗಿಲ್ಲ. ಯಾಕಂದ್ರೆ ನಾವು ಪ್ರವಾಸ ಮಾಡಿವಿ, ಜಿಲ್ಲಾದ್ಯಂತ ಪ್ರವಾಸ ಮಾಡಿವಿ.
ಬಾಗಲಕೋಟೆ ಜಿಲ್ಲೆಯಲ್ಲಿ ಬರುವ ಒಂದು ಒಂದು ಬಾಗಲಕೋಟೆ, ಎರಡು ಇಳಕಲ್, ಮೂರು ಬದಾಮಿ, ನಾಲ್ಕು ಹುನಗುಂದ, ಐದು ಮುಧೋಳ, ಆರು ಜಮಖಂಡಿ, ಏಳು ಬೀಳಗಿ, ಎಂಟು ರಬಕವಿ ಬನ್ನೆಟ್ಟಿ, ಒಂಬತ್ತು ತೇರದಾಳ, ಹತ್ತು ಗುಳೇದಗುಡ್ಡ, ಇಷ್ಟೆಲ್ಲ ತಾಲೂಕುಗಳನ್ನು ಹೊಂದಿರುವ ಭವ್ಯವಾದ ಜಿಲ್ಲೆ ಬಾಗಲಕೋಟೆ. ಈ ತಾಲೂ ಈ ಬಾಗಲಕೋಟೆ ಜಿಲ್ಲೆಯಲ್ಲಿ ಏಳು ಮಂದಿ ಶಾಸಕರು, ಒಬ್ಬ ಸಂಸದರು ಇದ್ರೂ ಕೂಡ ಒಂದು ರೈತ ಪರ ಅಭಿವೃದ್ಧಿ ಶೂನ್ಯ ಆಗೈತೆ ಅಂತ ಈ ಸಂದರ್ಭದೊಳಗೆ ಈ ಸುದ್ದಿಗೋಷ್ಠಿ ಒಳಗೆ ಹೇಳಕ್ ಬಯಸ್ತೀನಿ ನಾನು. ನೋಡ್ರಿ, ಅಂತ ಒಂದು ಶಿಕ್ಷಣ ಇಲಾಖೆ ಇವತ್ತ ಬಹಳ ಹಿನ್ನಡೆ ಮಾಡೈತಿ ಈ ಬಾಗಲಕೋಟೆ ಜಿಲ್ಲಾದೊಳಗ. ಎರಡ್ ಸಾವಿರದ ಇಪ್ಪತ್ನಾಲ್ಕರಾಗ ವಿಜ್ಞಾನಿಗಳು ಬಂದು ಹೋದ್ರು, ವಿಜ್ಞಾನಿಗಳು ಬಂದು ಹೋದ್ರು ತಾಲೂಕಾ ಕೃಷಿ ಅಧಿಕಾರಿಗಳ ಮುಖಾಂತರದೊಳಗೆ. ಇವತ್ತ ಹುನಗುಂದ ಇರ್ಬೋದು ಮತ್ತು ಇಳಕಲ್ ತಾಲೂಕು ಇರ್ಬೋದು, ಎಲ್ಲ ಹಳ್ಳಿ ಒಳಗೂ ಕೂಡ ಇವತ್ತ ತೊಗರಿದು ವಿಜ್ಞಾನಿಗಳು ಸಂಶೋಧನೆ ಮಾಡಿಕೊಂಡು ಹೋದ್ರು. ಇವ ಹೋದ್ರು ಇವತ್ತ ಒಂದ್ ರೂಪಾಯಿ ಬೆಳೆ ಪರಿಹಾರ ಬಂದಿಲ್ಲಪ್ಪ ಅಂತಂದ್ರ ಈ ಸರ್ಕಾರ ಯಾಕೆ ಬೇಕು, ಈ ಅಧಿಕಾರಿಗಳು ಯಾಕೆ ಬೇಕು? ಇದು ಬಹಳ ಗಂಭೀರವಾಗಿ ಸಿದ್ದರಾಮಯ್ಯನವರು, ಕರ್ನಾಟಕ ಸರ್ಕಾರ, ಮುಖ್ಯಮಂತ್ರಿಗಳು ತಾವು ವಿಚಾರ ಮಾಡ್ಬೇಕಾಗತ್ತೆ. ಇಲ್ಲಿ ಈ ಬಾಗಲಕೋಟೆ ಜಿಲ್ಲೆಗೆ ಬಹಳ ವಿಚಾರ ಮಾಡ್ಬೇಕಾಗತ್ತೆ. ಇಲ್ಲಿ ಏನ್ ಮಾಡಕ್ ಹೊಂಟಿರಿ ನೀವು? ಶಾಲೆ ಮಕ್ಕಳಿಗೆ ಸರಿಯಾದಂತ ಸೌಲಭ್ಯ ಇಲ್ಲ, ಸರಿಯಾದಂತ ಕೊಠಡಿ ಇಲ್ಲ. ಇವತ್ತ ನಾವು ರೈತರ ಮಕ್ಕಳಿಗೆ ಅದು ಕೊಟ್ಟಿವಿ, ಇದು ಕೊಟ್ಟಿವಿ, ಸುಳ್ಳು ಆಶ್ವಾಸನೆಯನ್ನು ಕೊಡೋದನ್ನ ಬಿಟ್ಟು ಬಿಡ್ಬೇಕಾಗತ್ತೆ ನೀವು. ಬಹಳ ನೋಡ್ರಿ, ಇಲ್ಲಿ ಬಹಳ ಸಮಸ್ಯೆ ಆಗೈತಿ. ಮೂಲಭೂತ ಸೌಕರ್ಯ ಇಲ್ಲ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಹಳ್ಳಿಗಳಿಗೆ. ಬಾಗಲಕೋಟೆ ಜಿಲ್ಲಾದಾಗ ಎಷ್ಟು ಸಮಸ್ಯೆ ಆಗೈತಪ್ಪ ಅಂತಂದ್ರ ಇವತ್ತಿನ ಮೆಟ್ಟೇಕ ಅಧಿಕಾರಿಗಳ ಕಣ್ಣು ತೆಗೆದಿಲ್ಲ, ಅವರು ಕಣ್ಣು ಮುಚ್ಕೊಂಡರಂತ ಈ ಸಂದರ್ಭದೊಳಗೆ ಈ ಸುದ್ದಿಗೋಷ್ಠಿ ಒಳಗೆ ಹೇಳಿಕ್ ಬಯಸ್ತೀನಿ ನಾನು. ನೋಡ್ರಿ, ಏನಾಗೈತಿ ಇಲ್ಲಿ ಪರಿಸ್ಥಿತಿ ಅಂತಂದ್ರ ಇವತ್ತು ಬಹಳ ಒಂದು ಇದು ಉದ್ಭವ ಆಗೈತಿ ಇಲ್ಲಿ ಜಿಲ್ಲೆಯಲ್ಲಿ. ಜಿಲ್ಲೆಯ ಹುನಗುಂದ ತಾಲೂಕಿನ ಸಹಾಯಕ ಕೃಷಿ ನಿರ್ದೇಶಕರು ಹುನಗುಂದ ಹಾಗೂ ಬಾಗಲಕೋಟೆ ಜಿಲ್ಲೆಯ ಜಂಟಿ ಕೃಷಿ ನಿರ್ದೇಶಕರು ಹಾಗೂ ಜಿಲ್ಲಾಧಿಕಾರಿಗಳು ಇವರ ನಿರ್ದೇಶನದಂತೆ ಬಾಗಲಕೋಟೆ ಜಿಲ್ಲೆಯ ತಾಲೂಕುಗಳಾದ ಬೀಳಗಿ ಹಾಗೂ ಹುನಗುಂದ ಮತ್ತು ಇಳಕಲ್ ತಾಲೂಕಿನಲ್ಲಿ ಕೃಷಿ ವಿಶ್ವವಿದ್ಯಾಲಯ ಧಾರವಾಡ ವಿಜ್ಞಾನಿಗಳ ತಂಡ, ಪ್ರಾದೇಶಿಕ ಕೃಷಿ ಸಂಶೋಧನಾ ಕೇಂದ್ರ ವಿಜಯಪುರದವರು ಜಿಲ್ಲೆಯ ತಾಲೂಕುಗಳ ಗ್ರಾಮಗಳಾದ ಇಂದವಾರ ಗ್ರಾಮ, ಮರೋಳ ಗ್ರಾಮ, ದನ್ನೂರು ಗ್ರಾಮ, ಕರಡಿ ಗ್ರಾಮ ಸೇರಿದಂತೆ ಜಿಲ್ಲೆಯ ಎಲ್ಲ ಗ್ರಾಮಗಳನ್ನು ದಿನಾಂಕ ಎಂಟು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಸಂಶೋಧನೆ ಮಾಡಿದ್ದು, ಸುಮಾರು ತೊಗರಿ ಬೆಳೆ ಹನ್ನೆರಡು ಅಡಿ ಎತ್ತರ ಬೆಳೆದಿದ್ದು, ಇದು ಹೂಗುಚ್ಚದಂತೆ ಕಾಣುತ್ತದೆ ಅಂತ ಹೇಳಿ ರೈತರ ಬಾಯಿ ಒಳಗ ಮಣ್ಣು ಹಾಕಿ ಹೋಗ್ಯಾರ ವಿಜ್ಞಾನಿಗಳಂತ ಈ ಸಂದರ್ಭದೊಳಗ ಹೇಳಕ್ ಬಯಸ್ತೀನಿ ನಾನು. ಮತ್ತ ಬಾಗಲಕೋಟೆ ಜಿಲ್ಲೆಯ ಮರೋಳ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಮರೋಳ ಗ್ರಾಮದ ರೈತರಾದ ಮಲ್ಲಪ್ಪ ತಂದೆ ಅಂದಾಣಪ್ಪ ಮೇಟಿ ಸಾಕಿನ್ ಮರೋಳ್ ಇವರ ರಿಸರ್ ನಂಬರ್ ಇಪ್ಪತ್ತೈದು ನಾಲ್ಕು ಜಮೀನಿನಲ್ಲಿ ಜಿಂದಾಲ್ ಪೈಪ್ಲೈನ್ಗೆ ರಸ್ತೆ ಹಾಗೂ ಪೈಪ್ಲೈನ್ ಹಾಕಿರುವುದರಿಂದ ಹಾಗೂ ಏರ್ ವಾಲ್ ಲೀಕೇಜ್ ಆಗಿರುವುದರಿಂದ ಮೂರು ಎಕರೆ ಜಮೀನು ಸಂಪೂರ್ಣ ಶೀತಲಗೊಂಡಿದ್ದು ಹಾಳಾಗಿ ಹೋಗಿರುತ್ತದೆ. ದಿನಾಂಕ ಒಂಬತ್ತು ಹನ್ನೆರಡು ಎರಡ್ ಸಾವಿರದ ಹದಿನೆಂಟರಂದು ನಮ್ಮ ರೈತರ ಜಮೀನಿಗೆ ಕರ್ನಾಟಕ ರೆವೆನ್ಯೂ ಸರ್ವೆ ನೋಟಿಸ್ ಅನ್ನು ನಮ್ಮ ರೈತರಿಗೆ ಕಳುಹಿಸಿದ್ದು, ಅದರ ಪ್ರಕಾರ ಸರ್ವೆಯನ್ನು ಮಾಡಿದ್ದು ಇರ್ತದೆ. ಇಷ್ಟೆಲ್ಲ ಭೂಮಿ ಹಾಳಾಗಿ ಹೋದ್ರೂ ಕೂಡ ಸಂಬಂಧಪಟ್ಟಂತ ಅಧಿಕಾರಿಗಳು ಇವತ್ತ ಆ ಅಖಿಲ ಕರ್ನಾಟಕ ಭ್ರಷ್ಟಾಚಾರ ನಿರ್ಮೂಲನೆ ರಾಜ್ಯ ರೈತ ಸಂಘಕ್ಕೆ ಹೇಳಿಲ್ಲಪ್ಪ ಅಂತಂದ್ರ ಏನ್ ಮಾಡಕ್ ಹೊಂಟಿರಿ ನೀವು? ಆ ಮುಖ್ಯಮಂತ್ರಿಗಳು ತಾವ ಅರ್ಥ ಮಾಡ್ಕೋಬೇಕಾಗತ್ತೆ ಇದನ್ನ. ಬಾಗಲಕೋಟೆ ಜಿಲ್ಲೆಯ ಹಾವರಗಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಇಂದುವಾರ ಗ್ರಾಮದ ಕಿರಿಯ ಪ್ರಾಥಮಿಕ ಶಾಲೆ ಎಸ್ ಡಿ ಎಂ ಸಿ ಅಧ್ಯಕ್ಷರು ಹಾಗೂ ಊರಿನ ಗ್ರಾಮಸ್ಥರು ನಮ್ಮ ಶಾಲೆಯು ಹಾಳಾಗಿ ಹೋಗಿದ್ದು ಹಾಗೂ ಶೀತಲಗೊಂಡಿದ್ದು ಸದರಿ ಶಾಲೆಯನ್ನು ತೆಗೆದು ಹೊಸ ಕೊಠಡಿಗಳನ್ನು ಹಾಗೂ ಆ ಶಾಲೆಯಲ್ಲಿ ಶೌಚಾಲಯವು ಸುಮಾರು ಐದು ಲಕ್ಷ ಮೊತ್ತದಲ್ಲಿ ಹಾವರ್ಗಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಅಡಿಯಲ್ಲಿ ನಿರ್ಮಾಣವಾಗಿದ್ದು ಆ ಶೌಚಾಲಯಕ್ಕೆ ಒಂದು ಲಕ್ಷ ರೂಪಾಯಿ ಕೂಡ ಖರ್ಚು ಮಾಡಿರುವುದಿಲ್ಲ. ಹಾಗೂ ತಾಲೂಕಾ ದಂಡಾಧಿಕಾರಿಗಳು ಹುನಗುಂದಿವರು ತಾಲೂಕಿನ ಶಿಕ್ಷಣ ಅಧಿಕಾರಿಗಳನ್ನು ತಮ್ಮ ಕಾರ್ಯಾಲಯಕ್ಕೆ ಕರೆಸಿ ಶಾಲೆಯನ್ನು ದುರಸ್ತಿ ಮಾಡಿರಿ ಅಂತ ಹೇಳಿದರೂ ಕೂಡ ಇನ್ನೂವರೆಗೆ ಆದರೂ ಯಾವ ಶಿಕ್ಷಣ ಅಧಿಕಾರಿಗಳು ಕೂಡ ಅತ್ತಾಗ ತಲೆ ಹಾಕಿ ನೋಡಿಲ್ಲ. ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನಲ್ಲಿ ಬರುವ ಗ್ರಾಮ ಪಂಚಾಯಿತಿಗಳಾದ ದನ್ನೂರು, ಹಾವರ್ಗಿ, ಮರೋಳ, ಕರಡಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ನಾವು ಅಖಿಲ ಕರ್ನಾಟಕ ಭ್ರಷ್ಟಾಚಾರ ನಿರ್ಮೂಲನೆ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಘಟಕದ ಪತ್ರ ಮೂಲಕ ಯಾವ ಯಾವ ಕ್ರಿಯಾ ಯೋಜನೆಯಡಿ ಎಷ್ಟು ಗ್ರಾಂಟ್ ಪಂಚಾಯತ್ ರಾಜ್ ಇಲಾಖೆ ಬೆಂಗಳೂರು ವತಿಯಿಂದ ಎಷ್ಟು ಅನುದಾನ ಬಂದಿರುತ್ತದೆ ಎಂದು ಕೇಳಿದ್ದು ಇರುತ್ತದೆ. ಆದ ಕಾರಣ ಜಿಲ್ಲೆಯ ಗ್ರಾಮ ಪಂಚಾಯಿತಿಗಳಾದ ವ್ಯಾಪ್ತಿಗೆ ಬರುವ ಹಳ್ಳಿಗಳಲ್ಲಿ ಯಾವ ಮೂಲಭೂತ ಸೌಕರ್ಯಗಳು ಇರುವುದಿಲ್ಲ. ಅಂದರೆ ಸುರಕ್ಷಿತವಾದ ರಸ್ತೆ, ಕುಡಿಯೋದಕ್ಕೆ ನೀರು, ಹೆಣ್ಣು ಮಕ್ಕಳು ಹೋಗಲಿಕ್ಕೆ ಸಾರ್ವಜನಿಕ ಶೌಚಾಲಯ ಕೂಡ ಇರುವುದಿಲ್ಲ. ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಹನಿ ನೀರಾವರಿ ಡ್ರಿಪ್ ಇರಿಗೇಷನ್ ಸಂಪೂರ್ಣ ಹಾಳಾಗಿ ಹೋಗಿದ್ದು ಇರುತ್ತದೆ. ಆದ ಕಾರಣ ತಾವುಗಳು ಹನಿ ನೀರಾವರಿ ಇರ್ತಕ್ಕಂಥ ಡ್ರಿಪ್ ಇರಿಗೇಷನ್ ಡ್ರಿಪ್ ಇರಿಗೇಷನ್ ತೆಗೆದು ಹಾಕಿ ಕ್ಯಾನಲ್ ಮುಖಾಂತರ ಬರ್ತಕ್ಕಂಥ ನೀರಾವರಿಯನ್ನು ಮಾಡಿಕೊಡಬೇಕೆಂದು ತಮ್ಮಲ್ಲಿ ಸಾಕಷ್ಟು ಸಲ ಪತ್ರವನ್ನು ಕಳುಹಿಸಿದ್ದರೂ ಕೂಡ ರೈತರಿಗೆ ಯಾವ ಕೆಲಸವೂ ಆಗಿರುವುದಿಲ್ಲ. ಬಾಗಲಕೋಟೆ ಜಿಲ್ಲೆಯಲ್ಲಿ ರೈತರಿಗೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಬೆಳೆ ಪರಿಹಾರ ಜಮಾ ಆಗುತ್ತಿದ್ದು, ಸದರಿ ಜಿಲ್ಲೆಯ ರೈತರಿಗೆ ಸಾಕಷ್ಟು ಕಡಿಮೆ ಪರಿಹಾರ ಜಮಾ ಆಗುತ್ತಿದ್ದು, ಆದರೆ ಅದೇ ಬೇರೆ ನೆರೆಹೊರೆ ಜಿಲ್ಲೆಯಲ್ಲಿ ಸಾಕಷ್ಟು ದೊಡ್ಡ ಮೊತ್ತದ ಪರಿಹಾರ ಜಮಾ ಮಾಡಿರುತ್ತಾರೆ. ಅಂದ್ರ ಈ ನಮ್ಮ ಬಾಗಲಕೋಟೆ ಜಿಲ್ಲಾದಾಗ ಒಂದು ಮೊತ್ತ ಬೆಳೆ ಪರಿಹಾರ, ಇನ್ನೊಂದು ಜಿಲ್ಲಾದಾಗ ಒಂದು ಮೊತ್ತ ಅಂತಂದ್ರ ಅಲ್ಲಿರೋ ಸರ್ಕಾರ ಬೇರೆ ಅಲ್ಲ, ಇಲ್ಲಿರೋ ಸರ್ಕಾರ ಬೇರೆ ಅಲ್ಲ, ಸರ್ಕಾರ ಒಂದೇ ಇರ್ತೈತಿ ಇವತ್ತ. ಅದನ್ನ ತಿಳ್ಕೊಂಡು ನಡಿಬೇಕಾಗತ್ತೆ ನೀವು. ಆಲಿಮಟ್ಟಿ ಹಾಗೂ ನಾರಾಯಣಪುರ ಎಡದಂಡೆ ಮತ್ತು ಬಲದಂಡೆ ಕಾಲುವೆದೊಳಗ ಜಮೀನುಗಳು ಹಾಗೂ ಮನೆಗಳು ಸಾಕಷ್ಟು ಮುಳುಗಿವೆ ಇವತ್ತಿನ ಮೆಟ್ಯಾಕ. ಇವತ್ತ ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರಿಂದ ಎರಡ್ ಸಾವಿರದ ಹದಿನೈದು ಹೊತ್ತು ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿ ಆದರೂ ಅವರಿಗೆ ಒಂದು ಪರಿಹಾರ ಧನ ಜಮಾ ಆಗವಲ್ದಪ್ಪ ಅಂತಂದ್ರ ಸರ್ಕಾರ ನೋಡ್ರಿ ಏನ್ ಏನ್ ಕೆಲಸ ಮಾಡಕತ್ತೈತಿ ಅಂತ ನೋಡ್ರಿ. ಮತ್ತ K S R T C ನೌಕರಿಯಸ್ಥರು ಏಳನೇ ವೇತನ ಬೇಕಂತೇಳಿ ಹೋರಾಟಕ್ಕೆ ನಮ್ಮನ್ನು ಕರೆದಿದ್ರೆ ಅಲ್ಲಿಗೆ. ಮತ್ತ ಇವತ್ತ ಅವರು ಅವರು ರೈತರ ಮಕ್ಕಳದಾರ, ಅವ್ರಿಗೆ ಒಂದು ಏಳನೇ ವೇತನನ್ನ ಜಾರಿ ಮಾಡ್ಲಿ, ಸರ್ಕಾರ ಜಾರಿ ಮಾಡ್ಲಿ ಅಂತ ಈ ಸಂದರ್ಭದೊಳಗೆ ಹೇಳಕ್ ಬಯಸ್ತೀನಿ. ಮತ್ತ ಕೂಡಲ ಸಂಗಮಲಿಂದ ಅಡಿಯಾಳಕ್ಕೆ ಬರ್ತಕ್ಕಂಥ ಮಾರ್ಗ ಎಲ್ಲ ಭಕ್ತಾದಿಗಳು ಕೇಳಿದ್ರು, ಎಲ್ಲ ಕೇಳಿದ್ರು. ಇಂಥ ಒಂದು ಆ ಮಹತ್ವವಾದ ಒಂದು ಕ್ಷೇತ್ರಕ್ಕೆ ಆ ರಸ್ತೆನ ಆ, ಅಭಿವೃದ್ಧಿ ಮಾಡಿ ಕೊಡ್ರಿ ಅಂತ ಈ ಸಂದರ್ಭದಾಗ ಹೇಳಿ ಹೇಳಕ್ ಬಯಸ್ತೀನಿ. ಇಷ್ಟೆಲ್ಲ ನೋಡ್ರಿ, ನಾಳೆ ಸುವರ್ಣಸೌಧ ನಮ್ಮ ಬೆಳಗಾವಿ ಆ, ವಿಧಾನಸೌಧಕ್ಕೆ ನೀವು ಏನು ಕೆಲಸ ಮಾಡಲಿಲ್ಲಪ್ಪ ಅಂದ್ರೆ ನಾವು ಹನ್ನೊಂದನೇ ತಾರೀಕಿಗೆ ಮುತ್ತಿಗೆ ಹಾಕ್ತೀವಿ ಅಂತ ಈ ಸಂದರ್ಭದೊಳಗೆ ಹೇಳ್ತೀನಿ.